ಈಗ ಗೋಲ್ಡನ್ ಸೀ ಲೀಫ್ ರೆಸ್ಟೋರೆಂಟ್, authentic Mangalorean restaurant ಇವತ್ತು ಅಫಿಷಿಯಲಿ ಅನ್ವೀಲ್ ಆಗಿದೆ. ಈಗ ನಮ್ಮ ಗೋಲ್ಡನ್ ಪಿಕಿನ್ ರೆಸ್ಟೋರೆಂಟ್ ಅನ್ನು ಕೂಡ ಉದ್ಘಾಟಿಸಲಿಕ್ಕಿದ್ದಾರೆ. ಇವತ್ತಿನ ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಕೂಡ D C P K S Sundarraj sir ನಮ್ಮ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಗೋಲ್ಡನ್ ಪಿಕಿನ್ನ ಮ್ಯಾನೇಜ್ಮೆಂಟ್ ಪರವಾಗಿ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಡಾಕ್ಟರ್ ಟಿ ತಿಮ್ಮಯ್ಯ.
ತುಂಬ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ, ಉದ್ಘಾಟನೆ ಮಾಡಿದ್ದೇನೆ. ಸೊ ಆಲ್ the best ಹೇಳ್ತಾ ಇದ್ದೇನೆ. ಸೊ ನಿಮಗೆಲ್ಲ ಗೊತ್ತಿದೆ, ನಮ್ಮ ಮೈಸೂರು ನಗರ ಅಂತ ಹೇಳಿದ್ರೆ ಒಂದು ಟೂರಿಸ್ಟ್ ತಾಣ. ಸೊ ಹಾಗಾಗಿ ನೀವು ಉತ್ಕೃಷ್ಟವಾದಂಥ ಆಹಾರವನ್ನು ಕೊಡಿ, ಒಳ್ಳೆ ಸರ್ವಿಸನ್ನು ಕೊಡಿ, ಜನರು ನಿಮ್ಮ ನಿಮ್ಮ ಹೋಟೆಲ್ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ ನಮಗೆ ಕರೆಸಿ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟ ನಿಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಿದ್ದೇನೆ. ನಮಸ್ಕಾರ.
ಎಲೆ ಅಂದರೆ ಇದು ಕೂಡ ಬಂಗಾರದ ಎಲೆ ಅಂತ ಹೇಳ್ಬೋದು. ಈ ಒಂದು ಗೋಲ್ಡನ್ ಸೀ ಲೀಫ್ ಹೋಟೆಲನ್ನು ಮತ್ತು ರೆಸ್ಟೋರೆಂಟು ಈ ದಿನ ಉದ್ಘಾಟನೆ ಮಾಡ್ತಕ್ಕಂಥ ಸುಯೋಗ ನನಗೆ ಸಿಕ್ಕಿದ್ದು ಬಹಳ ಸಂತೋಷ. ಈ ಒಂದು ಹೋಟೆಲಿನ ಮಾಲೀಕರಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ.
Audio Jungle.